New Holland 3630 Plus second hand tractor ಮಾರಾಟಕ್ಕಿದೆ. ಮಾಡಲ್ 2011 ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಆಮೇಲೆ ಹುಡ್ಡ ಬಂಪರ ಐತಿ. ಟೈರ್ ಒಂದು ಅಷ್ಟು ಮಟ್ಟಿಗೆ ಓಕೆದಾವ. Engine with gear box condition ಐತಿ. ಇದ್ರದ್ದು ರೇಟ 4,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. John Deere 5310 tractor ಮಾರಾಟಕ್ಕಿದೆ. ಮಾಡಲ್ 2008 ಐತಿ. ಓನರ ಎರಡನೇ ಓನರ. ಪೇಪರ್ಸ್ ಓಕೆದಾವ. ಲೊಕೇಶನ್ ರಾಯಬಾಗ ತಾಲೂಕು ಆಲಕ್ನೂರು. ಆ ಲೊಕೇಶನ್ದಾಗ ಈ ಜಾನ್ ಡೀರ್ ಟ್ರ್ಯಾಕ್ಟರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಬ್ಲ್ಯಾಕ್ ಬಾಡಿ ಬರ್ತೈತಿ. ಆಮೇಲೆ ಹುಡ್ಡ ಬಂಪರ್ ಐತಿ. ಮತ್ತು ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಐತಿ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆದಾವ. ಇದ್ರದ ರೇಟ್ ಗೆಳೆಯರಿ ಅವ್ರ ಹೇಳಿಲ್ಲ, ಫೋನ್ ನಂಬರ್ ಹಾಕಿರ್ತೀವಿ. ತೊಗೊಳೋರಿದ್ರೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. Kubota MU 5501 second hand tractor ಹಾಕೀನಿ. ಮಾಡಲ್ 2020 ಐತಿ. K 37 passing ಐತಿ. ಲೊಕೇಶನ್ ರಾಮದುರ್ಗ ಅಂತ ಹೇಳ್ಯಾರ. ಆಮೇಲೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು 50ರಿಂದ 55 HP Kubota tractor ಖರೀದಿ ಮಾಡ್ಕೋಬೋದು. ಇದ್ರದ್ದು ರೇಟ್ 6,40,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. JCB 3DX second hand ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಮತ್ತು ಸಿಂಗಲ್ ಓನರ್ ಯೂಸ್ ಮಾಡ್ಯಾರ. ಏನು ತೊಗೊಳಾರ ನೀವು ಸೆಕೆಂಡ್ ಓನರ. 74 HP JCB ಬರ್ತೈತಿ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ನಿಮಗೆ ಹಳೆವ ಜೆಸಿಬಿಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ JCB 3DXದ ರೇಟ ಹೇಳಿಲ್ಲ ಅವ್ರ. ಇದೇ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅವ್ರಿಗೆ ಫೋನ್ ಹಚ್ಚಿ ಆಮೇಲೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಎರಡು ಗಾಲಿ ಟ್ರಾಲಿ ಮಾರಾಟಕ್ಕಿದೆ. ಪೇಪರ್ಸ ಇಲ್ಲ ಅಂತ ಹೇಳ್ಯಾರ. ಇದ್ರದ್ದು ರೇಟ ಬರೀ 78,000 ಐತಿ. TS Telangana passing ಬರ್ತೈತಿ. ಟೇಲರಲ್ಲಿ ಪ್ಯಾಕ್ಚರ್ ಆಗಿಲ್ಲ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆ ಐತಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಟ್ರಾಲಿದ ಮಾಲಕರ ಮೊಬೈಲ್ ನಂಬರ ಇದೇ ವಿಡಿಯೋದಾಗ ಹಾಕಿರ್ತೀವಿ. ತೊಗೊಳೋರ್ದ್ರ ಅವ್ರಿಗೆ ಫೋನ್ ಹಚ್ಚಿ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. Eicher 380 second hand tractor ಹಾಕೀನಿ. ಮಾಡಲ್ 2011 ಎಂಡ್ ಐತಿ. ಮೀಡಿಯಮ್ದಾಗ ಹುಡ್ಡ ಐತಿ. ಕಂಪ್ನಿ ಬಂಪರ್ ಐತಿ. ಟ್ಯಾಕ್ಟರ್ದು ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಮತ್ತು ಒಂದಷ್ಟು ಮಟ್ಟಿಗೆ ಟೈರ್ ಕೂಡ ಓಕೆ ಅದಾವ. ಇದ್ರದ್ದು ರೇಟ 1,10,000 ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ, ಫಿಕ್ಸ್ ರೇಟ್ ಅಲ್ಲ. ಇದು ಕೂಡ TS Telangana passing ಐತಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರ ಯಾರು ಈ ಟ್ಯಾಕ್ಟರ್ ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ₹1 ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಮತ್ತೊಂದು ಕೂಡ JCB 3DX ಮಾರಾಟಕ್ಕಿದೆ. ಮಾಡಲ್ 2020 ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ.
ಇದ್ರದ್ದು ರೇಟ 27 ಲಕ್ಷ ರೂಪಾಯಿ ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ, ಫಿಕ್ಸ್ ರೇಟ್ ಅಲ್ಲ. ಆಮೇಲೆ ದೊಡ್ಡ ಅಮೌಂಟ್ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗಬೇಡ್ರಿ. ಆಮೇಲೆ ನಿಮಗೆ ಹಳೆವ ಜೆಸಿಬಿ 3DX ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರ, ಜೆಸಿಬಿದ ಹೆಚ್ಚಿನ ಮಾಹಿತಿಗಾಗಿ ಇದೇ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ. New Holland 3600-2 tractor ಮಾರಾಟಕ್ಕಿದೆ. ಮಾಡಲ 2011 ಎಂಡ್ ಐತಿ. ಮತ್ತು ಇದಕ್ಕೇನ ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ಈಗ ಹೆಂಗೈತ್ಲೆ ಹಿಂಗೆ ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ನಿಮಗೆ ಹಳೆ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ನ್ಯೂ ಹಾಲೆಂಡ್ ಗೆಳೆಯರ, 50 HP ಬರ್ತೈತಿ. ಒಂದಷ್ಟು ಮಟ್ಟಿಗೆ ಟೈರ ಓಕೆ ಅದಾವ. Engine with gear box condition ಐತಿ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನು ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಈ ಥರದ ರೇಟ್ ಗೆಳೆಯರು 2,80,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ.